ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಭಾಳ ದಿವಸದಿಂದ ನಾನು ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ದಿಂದ ನಿಮಗೆ ನಾನು ಮತ್ತೆ ಸಿಗಾಕತ್ತೆ ನೋಡ್ರಿ. ಈಗ ನಾ ಇವತ್ತಿನ ವ್ಲಾಗ್ ತೋರ್ಸಾಕತ್ತಿದ್ದು ನಿಮಗೆ ಹುಬ್ಬಳ್ಳಿಯ ಸಾವಿರ ಮಠ ನೋಡ್ರಿ. ಇದು ಹುಬ್ಬಳ್ಳಿಯ ಸಾವಿರ ಸಿದ್ದರಾಮೇಶ್ವರ ಮಠ ನೋಡ್ರಿ. ನಾ ಇಲ್ಲಿ ನಾನು ನಿಜ ಬರಬೇಕಾಗಿತ್ತಂದ್ರೆ ಒಂದು ಗಂಗಾವತಿ ಬಟ್ಟೆ ಅಂಗಡಿಯೊಳಗೆ ನಾವು ಖರೀದಿಗೆ ಬಂದಿದ್ದೀವಿ ರೀ. ಅಲ್ಲಿ ಬರೋತಕ್ಕ ಅಂಥೇಳಿ ಇಲ್ಲಿ ಬಂದೆ ನೋಡ್ರಿ. ಅದಕ್ಕಿಂತ ಮೊದಲು ನಿಮ್ಗೆಲ್ಲರಿಗೂ welcome ನೋಡ್ರಿ. Welcome to my YouTube channel. ಎಲ್ಲ ವೀಕ್ಷಣೆ ಮಾಡುತ್ತಿರೋ ನಮ್ಮ ಹುಬ್ಬಳ್ಳಿ ಜನತೆಗೆ, ನಮ್ಮ ಉತ್ತರ ಕರ್ನಾಟಕದ ಜನತೆಗೆಲ್ಲ ನಾನು ತೋರ್ಸೋಕೆ ಇಷ್ಟಪಡಕತ್ತಿದ್ದು ನಮ್ಮ ಹುಬ್ಬಳ್ಳಿಯ 3000 ಮಠ ನೋಡ್ರಿ. ಬರ್ರಿ, ಒಳಗೆ ಹೋಗೋಣ. ಒಳಗೆ ಹೋಗಿ ನಿಮಗೂ ಎಲ್ಲ ಹಂಗೆ ತೋರ್ಸೋಕೆ ಪ್ರಯತ್ನ ಮಾಡ್ತೇನೆ ನೋಡ್ರಿ ನಾನು. ಇದು ಎಂಟ್ರೆನ್ಸ್ ನೋಡ್ರಿ. ಎಂಟ್ರೆನ್ಸ್ ಹೋಗುವಾಗ ಎಷ್ಟು ನೋಡ್ರಿ, ಎಲ್ಲ ಪ್ರೆಸೆಂಟ್ ಎಲ್ಲ ತೋರ್ಸಕತ್ತೇನೆ ನಿಮಗೆ ನಾನು. ಇದು ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಅಂತ ಹೇಳಿ, ಹಳೆ ಬಸ್ ಸ್ಟ್ಯಾಂಡದಿಂದ ಸ್ವಲ್ಪ ಅಲ್ಲೇ ಸಮೀಪ ಆಗ್ತೈತೆ ರೀ. ಕಿತ್ತೂರು ರಾಣಿ ಚೆನ್ನಮ್ಮನ ವೃತ್ತ ಬರ್ತೈತಿ. ಆ ವೃತ್ತದ ಸಮೀಪನ ಮುಂದ್ಗಡೆ ಸ್ವಲ್ಪ ಬಂದ್ರೆ 3000 ಮಠ ನೋಡೋಕೆ ಸಿಗ್ತೈತಿ. ಅಲ್ಲಿ ಆಟೋದವ್ರಿಗೆ ಕೇಳಿದ್ರೆ ಅವ್ರು ಭಾಳ ದೂರ ಐತೆ ಅಂತ ಹೇಳಿ ನಮಗೆ ಚಾರ್ಜ್ ಜಾಸ್ತಿ ತೊಗೋತಾರೆ. ಅಲ್ಲೇ ಸ್ವಲ್ಪ ಹಂಗೆ ಹಿಂಗೆಲ್ಲ ಸ್ವಲ್ಪ ನೋಡಲ್ಲಿ ಕೇಳಿದ್ರೆ ಗೊತ್ತಾಕತ್. ನಮ್ಗೆ ಗೊತ್ತಾಗಿಲ್ಲ ಇಲ್ಲೇ ಬರ್ತೈತೆ ಅಂತ ಹೇಳಿ. ನಾವು ಗಂಗಾವತಿ ಬಟ್ಟೆ ಅಂಗಡಿಗೆ ಅಂತ ಹೇಳಿ ಹೋಗ್ಬೇಕಂತ ಕೇಳಿದ್ರೆ ಅವ್ರು ಅಲ್ಲಿ ಚಾರ್ಜ್ ಭಾಳ ಹೇಳಿದ್ರು. ಗೊತ್ತಾಗ್ಲಕ್ಕೆ ಹೋದ್ರೆ ಅಲ್ಲೇ ಅದ ರೀ ಸ್ವಲ್ಪ ಅದು ನೋಡಿ. ಮತ್ತು ನಾವು ವಾಪಸ್ ಇಲ್ಲೇ ನೋಡ್ಬೇಕು ಅನ್ಕ ಸ್ವಲ್ಪ ಮಂದಿನ ಬರೋರು ಇದ್ದರು ಬಾಗಲಕೋಟದಿಂದ ಅಂಥೇಳಿ ನಾವು ಅವ್ರಿಗೆ ಕಾಯ್ತಕ್ಕ ಯಾಕೆ ಕೂಡ್ಬೇಕಂತ ಹೇಳಿ ಇಲ್ಲಿ ಮಠಕ್ಕೆ ಬಂದೀವಿ ನೋಡ್ರಿ. ನಾವು ಸಿದ್ದರಾಮೇಶ್ವರ ದರ್ಶನ ತಗೊಳಕಂತ ಹೇಳಿ ಫಸ್ಟ್ ಟೈಮ್ ರೀ ಈ ಮಠಕ್ಕೆ ನಾ ಬಂದಿದ್ದು. ಬರ್ರಿ ನೋಡ್ರಿ, ಇಲ್ಲಿ ಎಂಟ್ರೆನ್ಸ್ ಎಲ್ಲರೂ ದರ್ಶನ ತಗೊಂಡು ಕೂತಿದ್ರು ನೋಡ್ರಿ. ಇದೆಲ್ಲ ಫಸ್ಟ್ ಫ್ರಂಟ್ ನಿಮಗೆಲ್ಲ ತೋರ್ಸಕತ್ತಿದ್ದೆ ನಾನು. ಹುಬ್ಬಳ್ಳಿ ಶ್ರೀ ಜಗದ್ಗುರು 3000 ಮಠ ನೋಡ್ರಿ ಇದು. ನೋಡಕ್ಕೆ ಇಷ್ಟು ಚಂದ ಐತ್ರಿ, ಮಸ್ತ್. ನನಗರೆ ನೋಡಿ ಭಾಳ ಖುಷಿ ಆಯ್ತು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಪ್ರೇಕ್ಷಣೀಯ ಸ್ಥಳಗಳಂದ್ರೆ ಕೆಲವೊಂದು ಭಾಳ ಇಂಪಾರ್ಟೆಂಟ್ ಸ್ಥಳಗಳು ಅದಾವು. ನೀವು ಸಾಧ್ಯ ಆದ್ರೆ ಅಂದ್ರೆ ಕೆಲವು ಹೋಗಿ ಬಂದಿರ್ತೀರಿ, ಆದ್ರೂ ಹೋಗಲ್ದವ್ರಿಗೆ ಆದ್ರೂ ಇದು ನೋಡ್ತಕ್ಕಂಥ ಸ್ಥಳ ಐತಿ. ನೀವು ಒಮ್ಮೆ ಬರ್ರಿ, ಭೇಟಿಯಾಗಿ ನೋಡಿರಿ. ನಮ್ಮ ಹುಬ್ಬಳ್ಳಿ ಮಠ ಹೆಂಗದ ಎಲ್ಲ ನೋಡಿರಿ ನೀವು. ನಾನು ಇಲ್ಲಿ ತೋರ್ಸಾಕತ್ತೇನೆ ನೋಡ್ರಿ. ಇವೆಲ್ಲ ಆಫೀಸ್ ರೂಮ್ ಅದು ಎಲ್ಲ ಸೈಡ್ ಅದಾವ. ಇಲ್ಲಿ ಬಸವೇಶ್ವರ ಅವರ ವೃತ್ತನೂ ಸ್ಥಾಪಿಸ್ಯಾರ ನೋಡ್ರಿ. ಹಂಗೆ ಎಲ್ಲ ಸೈಡ್ ಇವೆಲ್ಲ ನಿಮಗೆ ನೋಡಕ್ಕೆ ಸಿಗ್ತೈತಿ. ಇಷ್ಟು ದೊಡ್ಡ ಕಟ್ಟಡ ಐತಲ್ಲ, ನಾನು ನೋಡಿದ್ದು ಭಾಳ ಇವತ್ತಿಂದ ಖುಷಿ ಆಯ್ತು ನೋಡ್ರಿ ನಮಗೂ ನೋಡಿದನ್ನು. ಇವೆಲ್ಲ ಮ್ಯಾಲ ಕೆಳಗೆಲ್ಲ ಇವೆಲ್ಲ ಅಲ್ಲೇ ಇರುವಂಥವ್ರಿಗೆ ವ್ಯವಸ್ಥೆ ಮಾಡೋ ಸ್ಥಳಗಳು ರೀ ಇವೆಲ್ಲ ನೋಡ್ರಿ. ಇನ್ನೂ ನಮ್ಗೆ ಟೈಮ್ ಇರಲಿಲ್ಲ, ಸ್ವಲ್ಪ ಎಷ್ಟು ಸಾಧ್ಯಕ್ಕೆ ಅಷ್ಟು ತೋರ್ಸಕ್ಕೆ ಪ್ರಯತ್ನ ಮಾಡತ್ತ ನೋಡ್ರಿ. ಇದೆಲ್ಲ ಸಾಗವಾನಿದ ಇದ್ರದಿಂದ ಶೈನಿಂಗ್ ಹೆಂಗೆ ಕಾಣ್ತದ ನೋಡ್ರಿ ಬಾಕ್ಲದು. ಇದು ಮುಂದಿಂದ ತೋಳ್ ಬಂದಿದ್ದು ಎಲ್ಲ ನೋಡ್ರಿ, ನಮ್ಗೆ ನೋಡಕ್ಕೆ ಸಿಗ್ತೈತಿ ಎಷ್ಟು ಶೈನಿಂಗ್ ಇದು ಹೆಂಗದ ನೋಡ್ರಿ. ಆಮೇಲೆ ಅದು ಮಂಚದ್ದು ಇದು ನೋಡ್ರಿ, ಸ್ಥಾಪನಾ ಒಂದು ಇದ್ರದ್ದು ನೋಡ್ರಿ, ಎಷ್ಟು ಲಕ್ಷಣ ಕಾಣಕತ್ತೈತಿ. ನೀವು ನೋಡಿ ತೋರ್ಸಾಕತ್ತೆ, ನಿಮ್ಗೂ ಗೊತ್ತಾಗ್ತೈತಿ. ಮಠ ಇಷ್ಟು ಪ್ರಸನ್ನವಾಗಿತ್ತಲ್ಲ, ಪ್ರಶಾಂತ ವಾತಾವರಣ ಇತ್ತು ನೋಡ್ರಿ. ನೋಡ್ರಿ, ಎಷ್ಟು ಚಂದ ನೀಟ್ ಕೆತ್ತನೆ ಆಗ್ಯದ. ಅಲ್ಲಿ ಒಳಗೆ ಹೋಗ್ಬಾರ್ದು ಅಂದರು ಅಂದಿದ್ರು, ಆದರೂ ಪ್ರಯತ್ನ ಮಾಡಿ ಒಳಗೆ ಹೋಗಿ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ಇದು ಮ್ಯೂಸಿಯಂ ಟೈಪ್ ಐತಿ. ಅಲ್ಲಿ ನೋಡಕ್ಕೆ ಅವರು ಕೆಲವೊಮ್ಮೆ ಸ್ವಲ್ಪ ಏನದ ಅವರು ಎಲ್ಲ ನೋಡಕ್ಕೆ ಸಂಗ್ರಹಣಾ ಸ್ಥಳ ಅದ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ತೋರ್ಸಾತಿದ್ದೆ ನಿಮಗೆ. ನನಗೆ ಅಷ್ಟೊಂದು ಗೊತ್ತಿಲ್ಲ, ಗೊತ್ತಿದ್ದಿದ್ದ ಮಟ್ಟಿಗೆ ನಾನು ಹೇಳಾಕತ್ತೀನಿ. ಇಲ್ಲ ನಾನು ನೋಡ್ರಿ, ಅವ್ರದ್ದೆಲ್ಲ ನೆನಪಿನ ಸ್ವಲ್ಪ ಸಾಧ್ಯ ಆದಷ್ಟು ಸಂಗ್ರಹಣಾ ವಸ್ತುಗಳನ್ನು ಇಲ್ಲಿ ಇಟ್ಟಾರ್ರಿ ರೂಮ್ ಒಳಗೆ. ಇಷ್ಟು ನೋಡಿಕೊಂಡು ಇಷ್ಟು ಶಾಂತ ಪ್ರಸನ್ನವಾಗಿತ್ತಂದ್ರೆ ನಮಗೆ ಭಾಳ ಸಮಾಧಾನ ಆಯ್ತು ನೋಡ್ರಿ. ಇಷ್ಟು ಅನ್ನೋದಕ್ಕೆ ನೋಡಿ ನಾವು ಹೊರಗೆ ಬರೋದಕ್ಕನ ನಮ್ಮ ಎಲ್ಲ ಬಂದರು. ಬಂದ ತಕ್ಷಣ ನಾವಿನ್ನು ಮುಂದೆ ಗಂಗಾವತಿ ಇದಕ್ಕೆ ಹೋಗೋದು ನಿಮಗೆ ತೋರಿಸ್ತೇನೆ. ಬಟ್ಟೆ ಅಂಗಡಿಗೆ ದರ್ಶನ ತೊಗೋತೀವಿ ನೋಡ್ರಿ. ಇಷ್ಟೆಲ್ಲ ನಿಮ್ಗೆ ತೋರಿಸಿ ಬಂದು ಆಮೇಲೆ ದರ್ಶನ ತೊಗೋತೀವಿ. ಅಲ್ಲಿ ಏನೂ ಗದ್ದಲಿರ್ಲಿಲ್ಲ ರೀ. ಸಂಡೇ ಇರೋದ್ರಿಂದ ನಮಗೆ ಇಲ್ಲಿ ನೋಡೋಕೆ ನಿವಾಂತವಾಗಿ ದರ್ಶನ ಆಯ್ತು ನೋಡ್ರಿ. ನೋಡ್ರಿ, ಇವೆಲ್ಲ ಸೈಡ್ ನಿಮ್ಗೆ ತೋರ್ಸಾಕತ್ತಿದ್ದು ಸಿದ್ದರಾಮೇಶ್ವರ ದರ್ಶನ ನೀವು ತಗೋರಿ ನೋಡ್ರಿ. ಇನ್ನು ಸುತ್ತ ನಿಮಗೆಲ್ಲ ನಾನು ಪ್ರದಕ್ಷಿಣೆ ಹಾಕಿ ಆ ಹಿಂದಿನ ಅಲಂಕಾರದ ಎಲ್ಲ ಹ್ಯಾಂಗದ ನಿಮಗೆ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಇದೆಲ್ಲ ಗುಡಿ ಸುತ್ತ ಅಲ್ಲಿ ಏನೂ ನಾನು ಯಾಕೆ ಅಲ್ಲೇ ಪ್ರೆಸೆಂಟ್ ಸೌಂಡ್ ಕೊಡಲಿಲ್ಲಪ್ಪ ಅಂದ್ರೆ ಅಲ್ಲಿ ಮಾತಾಡ್ಸ್ಕೊಡಂಗಿಲ್ಲ ಒಂದು ರೀ. ಮತ್ತು ಫೋನ್ ಬಂದ್ರೆ ಯಾವಾಗ ಬಂದ್ರೆ ಹೊರಗೆ ಹೋಗೇ ಮಾತಾಡ್ಬೇಕು ರೀ. ನೋಡ್ರಿ, ಹಿಂದಿನ ಅಲಂಕಾರ ದೇವ್ರದ್ದು ಸಿದ್ದರಾಮೇಶ್ವರ ಸುತ್ತಕೊಟ್ಟೆಲ್ಲ ಹಿಂದಿನ ಅಲಂಕಾರ ನೋಡ್ರಿ. ಇಷ್ಟು ಚಂದ ಮಾಡಿದ್ರಲ್ಲ, ನೋಡ್ಕೋತಿದ್ರೆ ನೋಡ್ಕೋತಾನೆ ಇರ್ಬೇಕು ಅನಿಸ್ತಿತ್ತು ನೋಡ್ರಿ. ಅಷ್ಟು ಚಂದ ಮಾಡಿದ್ರು. ಯಾವಾಗ ಪ್ರತಿದಿನ ನೋಡ್ರಿ, ಯಾವತ್ತು ರವಿವಾರ ಇತ್ತಂದ್ರೂ ಅಷ್ಟು ಸೋಮವಾರ ಅನ್ನಂಗಿಲ್ಲ, ಮಂಗಳ, ಯಾವಾಗ ಎನಿ ಟೈಮ್ ಇಷ್ಟು ಅಲಂಕಾರದಿಂದ ಕೂಡಿರ್ತದೆ ನೋಡ್ರಿ ಇದು ದೇವಸ್ಥಾನ. ನೋಡಕ್ಕೆ ಮಾತ್ರ ಭಾಳ ಚಂದ ಅದ. ನೀವು ಒಮ್ಮೆ ಹೋಗಿ ಭೇಟಿಯಾಗಿ ನೋಡಿದ್ರೆ ಗೊತ್ತಾಗ್ತೈತಿ. ಹೋಗಿ ಬಂದವ್ರಿಗೆ ಅಂಕರ ಆಲ್ರೆಡಿ ಗೊತ್ತಿರ್ತೈತಿ. ಗೊತ್ತಿಲ್ಲಾರ್ದವ್ರು ಒಮ್ಮೆ ಭೇಟಿ ಆಗ್ರಿ. ಅಲ್ಲೇ ನಿಯರೆಸ್ಟ್ ಐತೆ ಅದು ಬಸ್ ಸ್ಟ್ಯಾಂಡ್ದಿಂದ, ಹಳೆ ಬಸ್ ಸ್ಟ್ಯಾಂಡ್ದಿಂದ ಅಲ್ಲೇ ನಿಯರೆಸ್ಟ್ ಐತಿ. ನನಗಂತೂ ನೋಡಿ ಭಾಳ ಖುಷಿ ಆಯ್ತು ನೋಡ್ರಿ ಹುಬ್ಬಳ್ಳಿ ಮಠ ನೋಡಿ. ನಮ್ಮ ಬಿಜಾಪುರ, ಹುಬ್ಬಳ್ಳಿ ಮತ್ತು ಧಾರವಾಡ ಇವೆಲ್ಲ ಕೆಲವೊಂದೆಲ್ಲ ನಮ್ಮ ಜವಾರಿ ಮಂದಿ ಅಂತಾರೆ. ಇಲ್ಲೆಲ್ಲ ನಾವು ಮಾತಾಡೋದನ್ನು, ಊಟ ತಿನ್ನೋ ಆಹಾರ ಒಳಗನ್ನು, ಯಾವುದೇ ಪದ್ಧತಿ ಒಳಗೆ ನಾವು ಜವಾರಿ ಮಂದಿ ಅನ್ಸ್ಕೋತೀವಿ ರೀ ನಾವು. ಮೂರು ಇವು ಪ್ರಸಿದ್ಧ ಸ್ಥಳಗಳು ಅದಾವೆ ರೀ ನಮ್ಮ. ನೋಡಿರಿ, ನಮ್ಮ ಸಿದ್ದರಾಮೇಶ್ವರ ದರ್ಶನ ನೀವು ತಗೋರಿ. 3000 ಹುಬ್ಬಳ್ಳಿ ಮಠದ ದರ್ಶನ. ಅರ್ಚಕರಿಂದ ಪೂಜೆ ಎಲ್ಲ ಆಯ್ತು ರೀ. ಹಾಗೆ ಅಲ್ಲೇ ಸ್ವಲ್ಪ ಸಣ್ಣ ಮಂಗಳಾರತಿಯೊಂದಿಗೆ ನಾವು ದರ್ಶನ ತೊಗೊಂಡೀವಿ. ತೊಗೊಂಡು ಮತ್ತೆ ಹೊರಗೆ ಬಂದೀವಿ ರೀ. ಇಲ್ಲಿ ಹೊರಗೆ ಅಲ್ಲಿ ಗದ್ದುಗೆ ಐತ್ರಿ. ಅಲ್ಲಿ ನಿಮ್ಗೆ ಅಲ್ಲೇನೋ ಗದ್ದುಗೆ ತೋರ್ಸಕ್ಕೆ ಪ್ರಯತ್ನ ಮಾಡತ್ತ ನೋಡ್ರಿ.
ನೋಡ್ರಿ. ಇಲ್ಲೇನು ಅಲ್ಲೇ ಸೈಡ್ ಬರ್ತೈತ್ರಿ ಇದನ್ನು. ಅಲ್ಲೇ ಇದ್ರ ಗುಡಿ ಬಾಜುನೇ ಬರ್ತದೆ ಇದನ್ನು. ಇದು ಗದ್ದುಗೆ ಅದ ನೋಡ್ರಿ, ರಾಜಯೋಗೇಂದ್ರ ಅಂತ ಹೇಳಿ ಇಲ್ಲಿ ಅಲ್ಲಿ ಸ್ವಾಮಿ ಅವ್ರದ್ದು ಗದ್ದುಗೆಯನ್ನು ನೋಡ್ರಿ ನೀವು ನೋಡಕ್ಕೆ ಸಿಗ್ತೈತಿ. ಇಲ್ಲಿ ಸೈಡ ನೀವಂತ ನೋಡ್ಬೋದು ರೀ. ನಿಮಗೆ ಮತ್ತೆ ಹಿಂಗೆ ಹೊರಗೆ ಹೋಗಿ ನಿಮಗೆ ಹೊರಗಿಂದೆಲ್ಲ ತೋರ್ಸಾಕತ್ತಾರ ನೋಡ್ರಿ ಸುತ್ತೆಲ್ಲಾನು. ಇದು ಫ್ರಂಟ್ ನೋಡ್ರಿ. ಹೋದ ತಕ್ಷಣ ಇದು ಇಷ್ಟು ದೊಡ್ಡದ ನೋಡಕ್ಕೆ ಇಷ್ಟು ಚಂದ ಸಿಗ್ತೈತಿ ನಿಮಗೆ. ಆಮೇಲೆ ಹೊರಗೆ ಬರ್ತೀವಿ. ಇದು ಹೊರಗಿಂದ ಇದು ಇಷ್ಟು ಹೊರಗೆಲ್ಲ ರೀ. ಆದ್ರೆ ದೊಡ್ಡದದ ರೀ ಹುಬ್ಬಳ್ಳಿಯ 3000 ಮಠ. ನೀವು ಕಣ್ತುಂಬ ನೋಡಿ, ನಿಮಗೂ ಇಷ್ಟ ಆಯ್ತಂತ ಅನ್ಕೋತೀನಿ. ಲೈಕ್ ಆದ್ರೆ ಶೇರ್ ಮಾಡಿರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಇನ್ನು ನಾ ಎಲ್ಲಿ ಹೊಂಟೀವಪ್ಪ ಅಂದ್ರೆ ಇನ್ನು ಗಂಗಾವತಿ ಬಟ್ಟೆ ಅಂಗಡಿ ಶಾಪಿಂಗ್ ಮಾಡಕ್ಕೆ ಹೊಂಟೀವಿ ನೋಡ್ರಿ. ನಾವು ಮದ್ವೆ ಬಟ್ಟೆ ಶಾಪಿಂಗ್ ಹೊಂಟೀವಿ, ನಾವು ಮದ್ವೆ ಬಟ್ಟೆ ಖರೀದಿಗೆ ಹೊಂಟೀವಿ ನೋಡ್ರಿ. ಅಲ್ಲೇ ನೋಡ್ರಿ, ಇದು ಹುಬ್ಬಳ್ಳಿ ಸಾವಿರ ಹುಬ್ಬಳ್ಳಿದು ಏನದರಲ್ಲ, ಇದು ಸಾವಿರ ಮಠದಿಂದ 3000 ಮಠದಿಂದ ಅಷ್ಟು ಸ್ವಲ್ಪ ಮುಂದೆ ಬಂದ್ರೆ ನಮಗಿಲ್ಲಿ ಗಂಗಾವತಿ ಸಿಲ್ಕ್ ಪ್ಯಾಲೇಸ್ ಅಂತ ಹೇಳಿ ಅಲ್ಲೇ ನೋಡಕ್ಕೆ ನಮಗೆ ಇದು ಬಟ್ಟೆ ಅಂಗಡಿ ಸಿಗ್ತೈತೆ ನೋಡ್ರಿ. ನಾ ಬಂದೀವಿ ನೋಡ್ರಿ. ಅಲ್ಲೇ ಒಟ್ಟು ಭಾಳ ಅಂದ್ರೆ ಒಂದು 100 ಮೀಟ್ರ್ನೂ ಆಗಂಗಿಲ್ಲ ರೀ. ನಾವು ಹುಬ್ಬಳ್ಳಿ 3000 ಮಠದಿಂದ ಗಂಗಾವತಿ ಬಟ್ಟೆ ಅಂಗಡಿಗೆ ಬರ್ಬೇಕಾದ್ರೆ 1 ಮೀಟ್ರು 100 ಮೀಟ್ರು ಆಗಂಗಿಲ್ಲ ರೀ. ಅಷ್ಟು ವಾಕೇಬಲ್ ಡಿಸ್ಟೆನ್ಸ್ ಐತೆ ನೋಡ್ರಿ ಇದು. ನೀವು ನೋಡಕ್ಕೆ ನಾವು ಗೊತ್ತಾಗಲ್ದಕ್ಕೆ ಎಲ್ಲರ ಆಟೋದವ್ರಿಗೆ ಅದು ಹೇಳಿದ್ರೆ ಸ್ವಲ್ಪ ನಮ್ದು ಹಂಗೆ ಆಯಿತು. ಚಾರ್ಜ್ ತೊಗೊಂಡು ಬಂದಿದ್ದೀವಿ. ಮತ್ತು ನಂತರ ಇಲ್ಲೇ ಸಮೀಪ ಮತ್ತು ವಾಪಸ್ ಬಂದು ಎಲ್ಲ ಅವ್ರು ಬರೋ ತನಕ ಅಂಥೇಳಿ ಗುಡಿ ಅದೆಲ್ಲ ನೋಡಿಕೊಂಡು ನಾವು ಬಂದೀವಿ. ಆಮೇಲೆ ಇಲ್ಲಿ ಬಂದೀವಿ ನೋಡಿರಿ ಗಂಗಾವತಿ ಸಿಲ್ಕ್ ಪ್ಯಾಲೇಸ್ ಅಂತೇಳಿ. ಇಲ್ಲೇ ಇದ್ರ ಸೈಡನ ಪ್ರೀತಿ ಸಿಲ್ಕ್ ಅಂತ ಹೇಳಿ ಬರ್ತೈತ್ರಿ. ನನಗೆ ಅಲ್ಲಿ ಆಗಲಿಲ್ಲ, ಟೈಮ್ ಸಿಗ್ಲಿಲ್ಲ ನೋಡೋಕೆ. ನೋಡ್ರಿ, ಎಲ್ಲ ನೋಡಿಕೊಂಡು ನಾವು ಸ್ವಲ್ಪ ಅಲ್ಲೇ ಲೈಟಂಗಿ ನಾಷ್ಟ ತೊಗೊಂಡೀವಿ. ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಕಾಫಿ ಗಿಫಿ ಎಲ್ಲ ತೊಗೊಂಡು ಈಗ ನಾವು ಅದ ಬಂದಿದ್ದೀವಲ್ಲ, ಹಿಂಗಾಗಿ ಸ್ವಲ್ಪ ಫಸ್ಟ್ ಟೈಮ್ ತೊಗೊಂಡು ಒಳಗೆ ಹೋದೀವಿ ನೋಡ್ರಿ ನಾವು. ಗಂಗಾವತಿ ಬಟ್ಟೆ ಅಂಗಡಿ ನಿಮಗೆ ನಾವು ತೋರ್ಸಾತ್ತೀವಿ ನೋಡ್ರಿ. ದೊಡ್ಡ ಪ್ರಮಾಣದಾಗ ಅದ ಇದು. ನಾನು ಫಸ್ಟ್ ಟೈಮ್ ರೀ ಇಲ್ಲಿ ಬಂದಿದ್ದು. ನಾನು ಬಟ್ಟೆ ಮಾರ್ತೇನೆ. ಬಟ್ಟೆ ಮಾರ್ತೇನೆ ಅಂದ್ರೆ ನಾನು ಅಲ್ಲೇ ಸುತ್ತಮುತ್ತ ಅಷ್ಟೇ ಇದು ಮಾಡ್ಕೊಂಡು ಆರ್ಡ್ರ್ ವೈಸ್ ತೊಗೊಂಬಂದು ಮಾರ್ತಿದ್ದೆ. ಆದರೆ ವಿಸಿಟ್ ಕೊಟ್ಟಿದ್ದು ಇದು ಫಸ್ಟ್ ಟೈಮ್ ನೋಡ್ರಿ ಇಲ್ಲಿ. ನೋಡ್ರಿ, ಇಷ್ಟು ನಿಮಗೆ ನೋಡಕ್ಕೆ ಇಲ್ಲಿ ಸಾಕಷ್ಟು ವೆರೈಟೀಸ್ ಸಿಗ್ತಾವೆ. ವೆರೈಟೀಸ್ ಅಂದ್ರೆ ಭಾಳಷ್ಟು ಅಂದ್ರೆ ನಿಮಗೆ ಎಷ್ಟು ಬೇಕಷ್ಟು ತೆಗೆದು ತೋರಿಸುವಷ್ಟು ಇಲ್ಲಿ ಸಿಗ್ತಾವೆ. ಅಷ್ಟು ಮಾಲ್ ಐತಿ ಇಲ್ಲಿ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಕಾಸ್ಟ್ಲಿ ರೀ. ಕಾಸ್ಟ್ಲಿ ಅಂದ್ರೆ ನಿಮಗೆ ಪರ್ ಪ್ರೈಸ್ ಒಂದೊಂದು ತೊಗೊಳೋದ್ರಿಂದ ತುಟ್ಟಿ ಬೀಳ್ತಾವಂದ್ರೆ ಹೋಲ್ಸೇಲ್ ಹೆಂಗದ ನಮ್ಗೆ ಟೈಮ್ ಸಿಗಲಿಲ್ಲ ಅಲ್ಲಿ ನೋಡ್ಬೇಕಂದ್ರೆ ಹೋಲ್ಸೇಲ್ ನೋಡೋಕೆ ಆಗಲಿಲ್ಲ. ಆದ್ರೆ ನಾನು ಫರ್ ಒಂದೊಂದು ಪೀಸ್ ಎಲ್ಲ ನೋಡಿದ್ರೆ ಮಾತ್ರ ನನಗೆ ಕಾಸ್ಟ್ಲಿ ಅನ್ನಿಸ್ತು ನೋಡ್ರಿ. ಇದು ನಮ್ಮ ಮದುಮಗಳ ಸೀರೆ ಎಲ್ಲ ತೆಗ್ಸಾಕತ್ತಿದ್ದೀವಲ್ಲ, ಅವು ತೆಗ್ಸಿದ್ದು ಎಲ್ಲ ನೋಡಕತ್ತೀವಿ. ಆದ್ರೆ ಫುಲ್ ವೆರೈಟೀಸ್ ರೀ, ನಿಮ್ಗೆ ಎಷ್ಟು ಬೇಕಷ್ಟು ನೋಡಕ್ಕೆ ಸಿಗ್ತಾವೆ ಇಲ್ಲಿ. ಬೇರೆ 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 ಥರ ಡಿಸೈನ್ ಅನ್ರಿ, ಕ್ವಾಲಿಟಿಯನ್ನು ಫುಲ್ ನೋಡಕ್ಕೆ ಸಿಗ್ತಾವೆ. ಅದನ್ನು ಇರ್ತೈತಿ, ಕ್ವಾಲಿಟಿ ಮೇಲೂ ಇರ್ತಾವೆ. ಆದರೂ ನನಗೆ ಒಂದು ಸ್ವಲ್ಪ ಯಾಕೋ ಇದು ಅನ್ನಿಸ್ತು. ನಿಮಗೆ ಮುಂದೆ ನಾನು ತೋರಿಸ್ತೀನಿ ಅದು ನಿಮಗೆ.
ಆದರೂ ಮಾಲ್ ಮಾತ್ರ 100% ಪ್ಯೂರ್ ರೀ, ಚಲೋ ಇರ್ತಾವೆ, ಬೆಸ್ಟ್ ಅನಿಸ್ತು ನನಗೆ ಮಾತ್ರ. ನೋಡಿರಿ, ನಾವು ಫಸ್ಟ್ ನೋಡಾತಿದ್ದು. ನೋಡಿರಿ, ಹಂಗೆ ತೋರ್ಸ್ಕೊತ ಹೋಗ್ತಾರೆ. ಭಾಳ ಸೀರೆ ತೋರ್ಸಿದ್ರು ರೀ. ತೋರ್ಸೋ ತನಕ ಅಲ್ಲಿ ನಮಗೂ ಲೈಕ್ ಆಗೋ ತನಕ ಸ್ವಲ್ಪ ಕಷ್ಟ ಆಯಿತು. ಹಂಗೆ ನೋಡೋ ಮತ್ತು ಎಷ್ಟು ನೋಡಿದ್ರು ನೋಡಿರಿ, ಹೆಣ್ಮಕ್ಳಿಗೆ ಗೊತ್ತಿದ್ದಂಗೆ ಎಷ್ಟು ಸೀರೆ ನೋಡಿದ್ರೂ ಕಡಿಮೆನೇ. ಆದ್ರೆ ನೋಡೋಕೆ ಹತ್ತೀವಿ ಅಂದ್ರೆ ನಮ್ಗೆ ಟೈಮ್ ಹೋಗಿದ್ದಾಗ ಗೊತ್ತಾಗಂಗಿಲ್ಲ, ಎಷ್ಟು ಟೈಮ್ ಆಗ್ತೈತಿ ಅಂತ ಹೇಳಿ. ಅದಕ್ಕೆ ಹೋಗ್ಬೇಕಾದ್ರನ ನಾವೆಲ್ಲ ಲೈಟ್ ನಾಷ್ಟ ಮಾಡೇ ಹೋಗಿದ್ದೀವಿ ನೋಡಿರಿ. ನೋಡಿ, ಸೀರೆ ನೋಡಕ್ಕೆ ಕೂತವ್ರು 5 ಗಂಟೆಗೆ ಹೊರಗೆ ಬಂದೇವು, 5, 5:30 ಗಂಟೆಗೆ ಹೊರಗೆ ಬಂದೀವಿ ನೋಡಿರಿ. ನಾವು 1-2 ಗಂಟೆಗೆ ಒಳಗೆ ಹೋದವ್ರು 5:30 6 ಗಂಟೆಗೆ ನಾವು ಹೊರಗೆ ಬಂದೀವಿ ರೀ. ನೋಡಿರಿ, ನಿಮ್ಗೆ ಅವ್ರು ಹೆಂಗೆ ಹೆಂಗೆ ತೋರ್ಸಾತ್ತಾರ. ನೀವು ಇನ್ನೊಮ್ಮೆ ಅದಕ್ಕೆ ಕಲೆಕ್ಷನ್ಕದು ಹೋದ್ರೆ ಮಾಡಿದ್ರೆ ಗೊತ್ತಾಗ್ತೈತಿ ಯಾವ ಥರ ಬಟ್ಟೆ ಇರ್ತಾವೆ. ಹೋಗಲ್ದವ್ರಿಗೂ ನಾನು ನಿಮ್ಗೆ ತೋರ್ಸಾಕತ್ತೇನೆ ನೋಡಿರಿ. ನೋಡಿರಿ, ಯಾವ ಥರ ಇರ್ತಾವೆ ಅನ್ನೋದು. ಅಂದ್ರೆ ಟಿಶ್ಯೂ ಒಳಗೆ ಬ್ಯಾಡ ಅಂಥೇಳಿ ನಾವು ಮತ್ತು ಇದ್ರೊಳಗನ ತೆಗಿಸ್ತೀವಿ, ಕಂಚಿ ಒಳಗನ ತೆಗ್ಸೀವಿ ನೋಡಿರಿ ಸೀರೆ ಎಲ್ಲ. ನೆಕ್ಸ್ಟ್ ಟೈಮ್ ಹಂಗೆ ಬೇರೆ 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 ಚಂದ ತೋರ್ಸಿದ್ರು ರೀ ಎಲ್ಲ ಸೀರೆ ಮಾತ್ರ. ತೋರ್ಸಕ್ಕೆ ಮಾತ್ರ ಭಾಳ ಬೆಸ್ಟ್ ತೋರ್ಸಿದ್ರು ನೋಡಿರಿ. ನಾವು ಸೆಲೆಕ್ಟ್ ಮಾಡಿದ್ದು ಎಲ್ಲ ನಿಮಗೆ ಲಾಸ್ಟ್ ಪೀಸ್ ತೋರಿಸ್ತೀವಿ ನಾವು. ಆದರೂ ಒಂದು ಸ್ವಲ್ಪ ಬಾರ್ಡ್ರ್ ನೀಟ್ ಇದ್ರೆ ಒಳಗೆ ಬಾಡಿ, ಸೀರೆ ಬಾಡಿ ಇದು ಇರ್ತಿರಲಿಲ್ಲ, ಲೈಕ್ ಆಗ್ತಿರಲಿಲ್ಲ. ಸೀರೆ ಬಾಡಿ ಲೈಕ್ ಆಯ್ತಪ್ಪ ಅಂದ್ರೆ ಬಾರ್ಡ್ರ್ ಲೈಕ್ ಆಗ್ತಿರ್ಲಿಲ್ಲ ನೋಡಿರಿ. ಆದರೂ ಒಂದು ಸೆಲೆಕ್ಟ್ ಮಾಡಬೇಕಂತ ಹೇಳಿ ಫೈನಲಿ ನಾವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಯಿತು. ನೀವು ನೋಡಕತ್ತೀರಿ ನೋಡಿರಿ, ನಾವು ಇವು ಎರಡೊಳಗೆ ಫೈನಲ್ ಮಾಡ್ಬೇಕಂತ ಹೇಳಿ ಪಾಪ ಅವ್ರು ಉಟ್ಕೊಂಡು ತೋರ್ಸಾಕತ್ತಾರ. ಟ್ರಯಲ್ ಅಂಕರ್ ಎಲ್ಲ ಕಡೆ ಇರತೈತಿ, ಎಲ್ಲರಿಗೂ ಗೊತ್ತಿದ್ದು ಹಂಗೆ. ನೋಡಿರಿ, ಎರಡು ಸೀರೆ ಸೆಲೆಕ್ಟ್ ಮಾಡೀವಿ. ಇದೂ ಸೆಲೆಕ್ಟ್ ಆಗಿತ್ತು. ಯಾಕೋ ನಮ್ಗೆ ಒಂದು ಸ್ವಲ್ಪ ಏಕ ಅನ್ಸಕತ್ತಂತದು ಸೀರೆ ಅಂತೇಳಿ ನಾವು ಸ್ವಲ್ಪ ಕನ್ಫ್ಯೂಸ್ ಒಳಗಿದ್ವಿ ಎರಡು ಸೀರೆಗೆ. ಅದಕ್ಕೆ ಫೈನಲ್ ಮಾಡಿದ್ದು ನಿಮಗೆ ಸೀರೆ ತೋರಿಸ್ತೀವಿ. ಆಮೇಲೆ ಈ ಕಡೆದು ಏನೈತಿ, ಡಿಸೈನ್ ಚಲೋ ಕಾಣಕತ್ತಿತ್ತು. ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಚಲೋ ಬರತೈತಿ ಸೀರೆ ಒಳಗೆ ಅಂಥೇಳಿ ಆಲ್ಮೋಸ್ಟ್ ಈ ಕಡೆ ಸೈಡ ತೊಗೊಳೋದು ನಿರ್ಧಾರ ಮಾಡಿ ಅದನ್ನು ಫೈನಲ್ ಮಾಡಿದ್ದೀವಿ. ನೆಕ್ಸ್ಟ್ ಸೆಕೆಂಡ್ ಸೀರೆ ಅಂಥೇಳಿ ಕುಂಕುಮ ಸೀರೆ ಅದನ್ನು ಆರ್ಸಕತ್ತೀವಿ. ಅಕ್ಕಿ ಕಾಳು ಸೀರೆ ಅಂಕರ ಫೈನಲ್ ಆಯಿತು, ಅದನ್ನು ನಿಮ್ಗೆ ತೋರಿಸ್ತೀನಿ ಲಾಸ್ಟ್. ಆಮೇಲೆ ಇದು ನಮ್ಮದು ಕುಂಕುಮ ಸೀರೆ ಅಂಥೇಳಿ ಎಂಗೇಜ್ಮೆಂಟ್ ರೀ, ಎಂಗೇಜ್ಮೆಂಟ್ ಸೀರೆ ರೀ. ಎಂಗೇಜ್ಮೆಂಟ್ ಸೀರೆ ಸೆಲೆಕ್ಟ್ ಮಾಡತ್ತೀವಿ ನೋಡಿರಿ. ಇದ್ರಾಗೂ ಸಾಕಷ್ಟು ನೋಡಿದೆವು ನೋಡಿರಿ, ಇದ್ರಾಗೂ ಸಾಕಷ್ಟು ನೋಡಿದೀವಿ. ನಿಮಗೂ ತೋರ್ಸಾತ್ತೀವಿ. ಚಂದ ಇದ್ದವು ರೀ ಇವನ್ನೆಲ್ಲ, ಮಸ್ತ್ ಮಸ್ತ್ ಇದ್ದವು ರೀ. ಅದು ಸೆಲೆಕ್ಟ್ ಆಗೋ ತನಕ ಇದನ್ನು ಲೇಟ ಆಯ್ತು ನಮಗೆ ಒಂದು ಸ್ವಲ್ಪ. ಯಾವತ್ತು ಇದು ಚಂದ ಇತ್ತು ನೋಡ್ರಿ ಇದು ಪೀಸ್. ಇದು ರೇಟ್ ಬಂದು ನೋಡ್ರಿ ಇದ್ರದ್ದು 8200 ಹಿಂಗೆ ಚಿಲ್ಲರೆ ಐತ್ರಿ ಇದು.
ನೀವು ಇದಕ್ ಇದು ತಗೊಂಡ್ರಲ್ಲ ಇದ ಆನೆಕ್ ಇದ್ರ ಬರ್ಚ ಇದ್ರ ಐತ್ಲ.
ಇದು 8200 ಸೀರೆ ನೋಡ್ರಿ. ಇದನ್ನು ಚಂದ ಇತ್ತು.
ನೀವು ಪುಟ್ಟ ಹೋಯ್ ತಗೊಂಬಂದ್ರಲ್ಲ.
ಆದ್ರೆ ನಮ್ದು ಫಸ್ಟ್ ಟೈಮ್ ಸೀರೆ ಅದ ಕಲರ್ ಕೊಟ್ಟಿದ್ದೀವಿ ಅಂಥೇಳಿ ಅದನ್ನು ಸ್ವಲ್ಪ ಸೆಲೆಕ್ಟ್ ಮಾಡಲಿಲ್ಲ ನಾವು. ಆದ್ರೆ ನೋಡೋಕೆ ಚಂದ ಭಾಳ ಐತ್ರಿ.
ಅಕ್ಕಿಗೆ ಅವಿಗೆ ಇದ್ರ ಎಣ್ಣೆ.
ಆಮೇಲೆ ಸೆಕೆಂಡ್ ಇದೇನು ತೋರ್ಸಾತ್ತಾರ ಇದು ಭಾಳ ಲೈಕಾಗಿ ಸೈಡ್ ಇಟ್ಟೀವಿ, ಆದ್ರೆ ಅದನ್ನೇನು ನಾವು ತೊಗೊಳಿಲ್ಲ, ತೊಗೊಳಕ್ಕೆ ಫೈನಲ್ ಮಾಡಿದ್ವಿ. ಮತ್ತೊಂದು ಕಲರ್ ಸೆಲೆಕ್ಟ್ ಆಗೋಣ ಅದನ್ನು ತೊಗೊಂಡಿವಿ. ಇದು ಭಾಳ ಕರೆಕ್ಟ್ ಅನ್ಸಿತ್ತು ಸೀರೆ, ಅದನ್ನು ಬರೋ ತನಕ ನೋಡಿ ಅದನ್ನ ಸೆಲೆಕ್ಟ್ ಮಾಡಿದ್ದು. ಆದ್ರೆ ಫೈನಲ್ ತೊಗೊಂಡಿದ್ದು ಮತ್ತು ಬೇರೆನೇ ಆದ್ರೆ ಅದನ್ನು ತೋರಿಸ್ತೀನಿ ನಾನು. ಅದರಷ್ಟು ನೀಟ್ ನೀಟ್ ನೀಟಾಗಿ ಚಂದ ತೋರ್ಸಾಕತ್ತೀವಿ ಸೀರೆ ತೋರ್ಸಾತಿ. ಇದನ್ನು ಫೈನಲ್ ಮಾಡಿದ್ದೀವಿ ರೀ. ಇದು ಚಂದ ಸ್ಮೂತ್ ಇತ್ತು ರೀ. ಅದೂ ರೇಟ ಅದು 12, 13,000 ಹಿಂಗೇನೋ ಇತ್ತು ರೀ ಅದನ್ನು. ಇವು ಮತ್ತು ಇದೊಂದು ಸೀರೆ ತೊಗೊಂಡೀವಿ ರೀ. ಇದು ಸೀರೆ ಒಳಗೆ ನೋಡಿರಿ, ಇದು ಸೆಲೆಕ್ಟ್ ಮಾಡ್ತೀವಿ ನೋಡಿರಿ. ನಮ್ಮ ಫೈನಲ್ ಸೀರೆ ಸೆಲೆಕ್ಟ್ ಮಾಡಿದ್ವಿ ಇಲ್ಲ ನೋಡಿರಿ.
ಚಂದ ಬಂದಾವಲ್ಲ, ನಾ ಫೈನಲ್ ಇದು ಮಾಡಿ.
ಅಕ್ಷತೆ ಸೀರೆ ಮತ್ತು ಎಂಗೇಜ್ಮೆಂಟ್ ಸೀರೆ, ಆಮೇಲೆ ಗೋಧಿ ಉಡಕ್ಕಿ ಸೀರೆ ಅಂತ ನಮ್ಮಲ್ಲೆಲ್ಲ ನಿಮಗೆ ಗೊತ್ತಿದ್ದಿದ್ದು ಫೈನಲ್ ತೋರಿಸ್ತೀವಿ ನೋಡಿರಿ ನಿಮಗಿಲ್ಲೆಲ್ಲ.
ಒತ್ತಾಟೆ ಕೂತ್ ಬಿಟ್ರ ಇದು ಆಗಲ್ರಿ.
ಇಲ್ಲ.
ಬಿಡ್ರಿ.
ಏನು?
ಜೋರ್ ಜೋರ್ದಾಗ.
ಒಂದು 30 ರೂಪಾಯಿ, 70 ರೂಪಾಯಿ ಆತ. ಅಲ್ಲ, 30 ರೂಪಾಯಿ.
ಹಾಂ, 30 ರೂಪಾಯಿ ಅಣ್ಣ.
70 ರೂಪಾಯಿ ಎರಡು ಸೀರೆ ತೆಗಿ.
70 ರೂಪಾಯಿ.
ತೆಗ್ದಿ 6 ರೂಪಾಯಿ 12 ತೆಗಿ.
ಹಾಂ ಹಾಂ, ತೋರ 6 ರೂಪಾಯಿ.
60 ರೂಪಾಯಿ ಎರಡು ತೆಗಿ.
60 ರೂಪಾಯಿ ಎರಡು ಸೇರಿ.
380 3 ತೆಗಿ.
380 ರೂಪಾಯಿ ಮೂರು ಸೇರಿ.
278.
ಹಾಂ, ಒಂದು ಏಳು ಸೀರೆ ತಗೋರಿ.
ಇವ್ ನಮ್ಮಲ್ಲಿ 200 ಕೊಡ್ತೀವ್ರಿ. ನಾನು
ಮತ್ತೆ
ಒಂದು 450 ಅಣ್ಣ.
ಯಾವ್ದು?
ಒಂದು 450 ಅಣ್ಣ.
ನಾಲ್ಕು.
ಒಂದು 1780.
ಹಾಂ.
ಒಂದು 15,500.
ಹಾಂ, ಮತ್ತೆ
3200 ಅಣ್ಣ. 23,800.
ರಸಪೂರ್ವ ಆಯ್ತಾ?
ಹಾಂ.
ತೀರಂಬತ್ತು ತೀರಂಬತ್ತು.
ಏನು?
ಅದೊಂದು 20 12.
ಎಷ್ಟ್ ಹತ್ರ? ಹಾ, ಇನ್ನ ಇಲ್ಲ.
ಇದೆ ಕಲರ್ ಕಾಂಬಿನೇಷನ್ ತುಟ್ಟ ಆತ.
ತುಟ್ಟಿ ಆತ್ರಿ. 550 600 ಐತ್ರಿ.
ಹೌದು, ಇಂತಾವ ಅದಾವ.
ಅವು ತುಟ್ಟಿ ಅದಾವ್ರಿ. ಇದ್ರ ಸೀರೆ ಅದಾವಲ್ರಿ ಅವು.
ದೇವ್ರ ಸೀರಿ.
200 ಅದಾವ.
ನೋಡಲ್ಲ.
ಇದೇನ್ರಿ? ಇದೆಷ್ಟ್ರಿ? ಓ, ಇದೆಷ್ಟ್ರಿ ರೇಟ್?
1325.
ನೋಡಲ್ಲಿ
ಇದು 1100 ಅರ್ಧಿ ಕಸ.
ಫುಲ್ ಹೈ ಅದ ರೀ.
ಈಗ ಡಿಸ್ಕೌಂಟ್ ಏನೂ ಇಲ್ಲನ್ರಿ?
ಈ ಸದ ಪ್ರೆಸೆಂಟ್ ಮನ್ಯಾಗ ಅದ ರೀ. ನನಗೆ ಇದು ಸೀರೆ ಐತ್ರಿ. ಈಗ ಇದು ಐತಿ ಮನ್ಯಾಗ ರೀ.
ಬಾಗಲಕೋಟೆ ಅದ.
ಇಲ್ಲ, ಫೋನ್ ಬತ್ತಂದ ಇಲ್ಲಿ ನೋಡ್ರಿ ಇದಕ್ಕ. ರೇಟ್ ಇಲ್ಲ.
2000. ಕಾಸ್ಟ್ಲಿ ಅದ ರೀ ಸೀರೆ.
ಫೈನಲಿ ಎಲ್ಲ ಬಿಲ್ ಮಾಡಿಸ್ಕೊಂಡು, ಎಲ್ಲ ಇದು ಮಾಡಿಕೊಂಡು, ಇನ್ನು ನಾವು ಮತ್ತು ಎಲ್ಲ ಲೈಟಂಗೆಲ್ಲ ಊಟ ಮಾಡ್ಕೊಂಡು ಬರ್ತೀವಿ ನೋಡ್ರಿ. ಊಟದ ವ್ಯವಸ್ಥೆ ಅಂಕರ್ ಅಲ್ಲೇ ಮೇಲೆ ಇರ್ತೈತಿ. ಅವರ ಮ್ಯಾಲೆ ಊಟ ಮಾಡಿ ಹೋಗ್ರಿ ಅಂಥೇಳಿ ಅಲ್ಲಿ ಮದ್ವೆ ಸೀರೆಗೆ ಅಂತ ಖರೀದಿಗೆ ಬಂದವರಿಗೆಲ್ಲ ಅವರ ನಮಗೆ ಕಳಿಸ್ತಾರೆ ನೋಡ್ರಿ. ಇದು ಮುಂಚೆ ಮಾಡಿದ್ದಷ್ಟು ಫೋಟೋ ಐತಿ, ಆದ್ರೆ ಊಟದ ದೇವಸ್ಥಾನ ಅಲ್ಲೇ ಐತಿ ನೋಡ್ರಿ. ಬಾಯ್ ಎಲ್ಲರಿಗೂ.